ಮೆಡಿಕಲ್ ಕಾಲೇಜಿನ ದುರಾಡಳಿತಕ್ಕೆ ಬೇಸತ್ತ ವಿದ್ಯಾರ್ಥಿನಿ ದೇವನಹಳ್ಳಿಯಲ್ಲಿರುವ ಆಕಾಶ್ ಮೆಡಿಕಲ್ ಕಾಲೇಜು ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಆಗಿದ್ಲು ಈ ವಿದ್ಯಾರ್ಥಿನಿ ರಕ್ಷಿತಾ ಅಂತ. 85,000 ರೂಪಾಯಿ ಫೀಸನ್ನ ಕಟ್ಟಿಸ್ಕೊಂಡಿದ್ರು ಆಕಾಶ್ ಮೆಡಿಕಲ್ ಕಾಲೇಜು. ಮತ್ತೆ ವಾಪಸ್ ಫಸ್ಟ್ PUCಗೆ ಹೋಗಿ ಅಂತೇಳಿ ಮ್ಯಾನೇಜ್ಮೆಂಟ್ ಹೇಳ್ತಾ ಇದ್ದಾರಂತೆ. ದೇವನಹಳ್ಳಿಯ ಆಕಾಶ್ ಮೆಡಿಕಲ್ ಕಾಲೇಜಿನ ದುರಾಡಳಿತಕ್ಕೆ ಬೇಸತ್ತು ಹೋಗಿದ್ದಾಳೆ ವಿದ್ಯಾರ್ಥಿನಿ. ಜೂನ್ನಲ್ಲಿ ಅಡ್ಮಿಷನ್ ಆಗಿದ್ಲು ವಿದ್ಯಾರ್ಥಿನಿ ರಕ್ಷಿತಾ. 85,000 ರೂಪಾಯಿ ಫೀಸ್ ಕೂಡ ಕಟ್ಟಿಸ್ಕೊಂಡಿದ್ರು ಈ ಆಕಾಶ್ ಮೆಡಿಕಲ್ ಕಾಲೇಜ್ನವರು. 2 ವರ್ಷದ ಪ್ಯಾರಾಮೆಡಿಕಲ್ ಕೋರ್ಸ್ಗೆ ಅಡ್ಮಿಷನ್ ಆಗಿ ಈಗಾಗಲೇ 7 ತಿಂಗಳಾಗಿದೆ. ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದಂತಹ ವಿದ್ಯಾರ್ಥಿನಿಗೆ ಶಾಕ್ ಕೊಟ್ಟಿದೆ ಈಗ ಮ್ಯಾನೇಜ್ಮೆಂಟ್. ಈಗ ಮತ್ತೆ ವಾಪಸ್ ಫಸ್ಟ್ PUCಗೆ ಹೋಗಿ ಅಂತ ಹೇಳ್ತಾ ಇದ್ದಾರಂತೆ. ದೇವನಹಳ್ಳಿಯಲ್ಲಿರುವಂತಹ ಆಕಾಶ್ ಮೆಡಿಕಲ್ ಕಾಲೇಜು ಇದು. ಕಾಲೇಜಿನ ಆಡಳಿತ ಮತ್ತು ಪೋಷಕರ ನಡುವೆ ಮಾತಿನ ಜಟಾಪಟಿ ಕೂಡ ನಡೀತು. ನಮ್ಮ ಮಗಳಿಗೆ ಸಿಕ್ಕಿದ್ದ ಸೀಟ್ ಹಣಕ್ಕಾಗಿ ಬೇರೆಯವರಿಗೆ ಮಾರ್ಕೊಂಡಿದ್ದಾರೆ ಅಂತೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಈಗ ಸೀಟ್ ಕೊಡೋದಕ್ಕೆ ನಿರಾಕರಿಸ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ದಾರೆ.
ಪೇನು ಈಗ ಹೇಳ್ತಿದ್ದಾರೆ ಇವರು, ಬೋರ್ಡಲ್ಲಿ ರಿಜಿಸ್ಟರ್ ಆಗೋವರೆಗೂ ನಾವು ಪೇಮೆಂಟ್ ರೆಸಿಪ್ಟ್ ಕೊಡಲ್ಲ.
ರಿಸಿಪ್ಟ್ ದುಡ್ಡು ಬೇಡಮ್ಮ ಇವಾಗ ಈ ಅಮ್ಮಂದು ಇದು ಕೇಳ್ರಮ್ಮ.
ಒಂದು ತಿಂಗಳ ಅಟೆಂಡ್ ಮಾಡಿದೆ ಕ್ಲಾಸ್.
ರಸೀದಿ ಬೇಡ, ದುಡ್ಡು ಕಟ್ಟಿರಿ
ಸ್ಕೂಲು ಅಟೆಂಡೆನ್ಸು ತಗೊಂಡವಳೆ 1.5 ತಿಂಗಳಿಂದ ಪಾಪ ಮಗು ಗೈಡ್.
ಒಂದೂವರೆ ತಿಂಗಳು ಅಟೆಂಡೆನ್ಸ್ ಮಾಡಲ್ಲ.
ಮಗು ಇವಾಗ ಹೇಳ್ತಾ ಇದೆ, ನಾನು ಯಾವ ಕಾಲೇಜ್ಗೂ ಬೇಡ, ಇದೇ ಕಾಲೇಜ್ಗೆ ಬರಬೇಕು ಅಂತ.
ಈಗ ಮುಂದೆ ಏನೋ ಒಂಚೂರು ತಪ್ಪಾಯ್ತಾನೆ, ಅಟ್ಲೀಸ್ಟ್ ಟೈಮ್ ಎಷ್ಟು ದಿನ ಇರ್ತದೆ ನಿಮಗೆ?
ನೋಡಿ,
ಇವತ್ತು ಬೋರ್ಡ್ ಮುಗಿದೋದ್ಮೇಲೆ ಟೈಮಾ
ಯಾವ ಡಿಪಾರ್ಟ್ಮೆಂಟು?
ಇದ್ರಲ್ಲಿ ಆ ಟೀಚರ್ಸೇ FD ಕೊಟ್ಟಿರೋದು.
ಏನ?
ಸರಿ, ಕಂಟಿನ್ಯೂ ಮಾಡಿ ಸರ್, ಅದೇನಿದೆ ಸಾರ್ಟ್ ಔಟ್ ಮಾಡಿಸ್ತೀನಿ.
ಮಾಡ್ಬೇಕಿತ್ತು. ನಿಮ್ ರಿಪೋರ್ಟ್ ಕಾರ್ಡ್ ಬಂದಿಲ್ಲ, ನಿಮ್ ಮಗಳದ್ದು ರಿಪೋರ್ಟ್ ಕಾರ್ಡ್ ತಗೊಂಬಂದ್ ಕಳ್ಸಿ, ನಾವ್ ಇವಾಗ ಮನೆಗೆ ಕಳಿಸ್ತಾ ಇದ್ದೀರಿ, ಕ್ಲಾಸಸ್ ಅಟೆಂಡ್ ಮಾಡಕ್ ಬಿಡ್ತಾ ಇಲ್ಲ ಅಂತ ಅವ್ರು ಹೇಳ್ಬೇಕಿತ್ತು. ಇವಾಗ ಹೇಳೇ ಇಲ್ದಿರ ನಿನ್ನೆ ಬಂದ್ಬಿಟ್ಟು ನೀನು ಫಸ್ಟ್ ಇಯರ್ ಅಲ್ಲಿ ಕುತ್ಕೊಳ್ಳಿ, ಪ್ಲಸ್ ಅವರೇ ಡಿಸೈಡ್ ಮಾಡ್ಕೊಂತ ಇದಾರೆ ಮಗು ಯಾವ ಕ್ಲಾಸಲ್ಲಿ ಹೋಗಿ ಕೂರ್ಬೇಕು ಅಂತ. ಯಾಕೆ ಅವ್ರ ಪೇರೆಂಟ್ಸ್ ಇಲ್ವಾ, ಮಗು ಇಲ್ವಾ?
ಇಷ್ಟು ದಿವಸ ಎಲ್ಲಿ ಕೂತ್ಕೊಂಡಿದ್ರು?
ಇಷ್ಟ ದಿನ ಸೆಕೆಂಡ್ PU ಅಲ್ಲಿ ಕುತ್ಕೊಂಡಿದ್ದಾರೆ, ನೋಟ್ಸ್
ಇಷ್ಟು ದಿವಸ ಎಲ್ಲಿ?
ಸೆಕೆಂಡ್ ಇಯರಲ್ಲಿ.
ಬರ್ದಿದ್ದಾರೆ, ಅಟೆಂಡೆನ್ಸ್ ಕೊಟ್ಟಿದ್ದಾರೆ, ಇವಾಗ ಹೋಗಿ ಫಸ್ಟ್ ಸೆಮ್ ಅಲ್ಲಿ ಕುತ್ಕೊಳ್ಳಿ ಅಂದ್ಬಿಟ್ರೆ.
ಹಾಂ, ಓಕೆ.
ಮತ್ತೆ ಟೀಚರ್ಸ್ ಹೇಳೋ ಮಾತಾ ಇದು? ಸುಪ್ರೀಂ ಕೋರ್ಟ್ ಹೋದ್ರು ನ್ಯಾಯ ಸಿಗಲ್ಲ ಅಂತ ಹೇಳ್ತಾರೆ. ಯಾಕೆ ಸರ್ ಸಿಗಲ್ಲ?
ಯಾಕೆ ಅಡ್ಮಿಷನ್ ಮಾಡಿಸ್ಕೊಬೇಕಿತ್ತು ಮತ್ತೆ?
ಯಾಕೆ ಮಾಡಿಸ್ಕೊ? ಅವರೇ ಕಾಲ್ ಮಾಡಿರೋದು, ಅವರೇ ಕಾಲ್ ಮಾಡಿರೋದು.
ಅದು ಬೇಕಾಗಿದೆ ನಮಗೆ.
12th result ನೋಡ್ಕೊಂಡು ಅವರೇ ಕಾಲ್ ಮಾಡಿರೋದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಏನ್ ಪ್ರಾಬ್ಲಮ್ ಅಂತೆ? ಈಗ ಯಾಕೆ ಈಗ ಮತ್ತೆ ಫಸ್ಟ್ PUCಗೆ ಹೋಗಿ ಅಂತ ಹೇಳ್ತಾ ಇದ್ದಾರಂತೆ? ಏನ್ ಸಮಸ್ಯೆ ಆಗಿದೆ ಇಲ್ಲಿ?
ಶಿಲ್ಪ, ಏನು ಹಿರಿಕರು ಈಗಾಗಲೇ ಒಂದು ಮಾತನ್ನ ಹೇಳಿರ್ತಕ್ಕಂತಾರೆ, ಇಲ್ಲ ದೇಶ ಸುತ್ತಿ ನೋಡಿ, ಇಲ್ಲ ಕೋಶ ಓದಿ ನೋಡು ಅಂತ ಏನು ಹಿರಿಕರ ಮಾತೇನು ಹೇಳಿದೆ, ಅದರಂತೆ ಒಂದು ಈಗ ಅದರಲ್ಲಿ ಒಂದು ಮತ್ತೊಂದು ಆಡ್ ಮಾಡಿದ್ರೆ ತಪ್ಪಾಗ್ಲಾರ್ದು ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಯಾಕಂದ್ರೆ ಈಗ ದುಡ್ಡಿಂದ ಪ್ರತಿಯೊಂದೂ ಏನೋ ವಿದ್ಯೆಯನ್ನ ಕೊಂಡ್ಕೊಳ್ಬೋದು, ಜೊತೆಲಿ.
ನಿದರ್ಶನ ಅಂತ ಹೇಳಿದ್ರೆ ಈಗ ಬೆಂಗಳೂರು ಗ್ರಾಮಾಂತರದಲ್ಲಿರ್ತಕ್ಕಂಥ ದೇವನಹಳ್ಳಿ ಸಮೀಪ ಇರತಕ್ಕಂಥ ಒಂದು ಆಕಾಶ್ ಮೆಡಿಕಲ್ ಕಾಲೇಜು ಒಂದು ಎಕ್ಸಾಂಪಲ್ ಆಗಿ ನೋಡಿಸ್ಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಒಂದು ಸೆಕೆಂಡ್ PUC ಆಗಿರತಕ್ಕಂಥ ಒಂದು ವಿದ್ಯಾರ್ಥಿನಿ, ಏನು ರಕ್ಷಿತಾ ಅಂತ ಒಂದು ವಿದ್ಯಾರ್ಥಿನಿ ಈ ಕಳೆದ ವರ್ಷ 2023ರ ಸಾಲಿನಲ್ಲಿ ಜೂನ್ ನಲ್ಲಿ ಏನು ಪ್ಯಾರಾಮೆಡಿಕಲ್ ಸಂಬಂಧಪಟ್ಟಂಗೆ ಒಂದು ಸೆಕೆಂಡ್ PUC complete ಮಾಡಿ ಅಡ್ಮಿಷನ್ ಆಗಿರ್ತಕ್ಕಂಥದ್ದು. ಏನು ಫೀಸ್ ಸಹ ಒಂದು 85,000 ಕೊಟ್ಟು ಏನು ಅಡ್ಮಿಷನ್ ಆಗಿರ್ತಕ್ಕಂಥದ್ದು. ಜೊತೆಲಿ ಒಂದು 3 ತಿಂಗಳಿಂದ ಈಚೆ ರೆಗ್ಯುಲರ್ ಆಗಿ ಕ್ಲಾಸ್ ಮಾಡಿ ಜೊತೆಲಿ ಏನು ಏನಿದೆ ಕ್ಲಾಸಲ್ಲಿ ಅಟೆಂಡ್ ಮಾಡಿ ಏನು ಪ್ರತಿಯೊಂದು ಏನು ಹೋಮ್ ವರ್ಕ್ ಆಗಿರ್ಬೋದು, ಜೊತೆಲಿ ಪ್ರತಿಯೊಂದು ಕ್ಲಾಸಲ್ಲೂ ರೆಗ್ಯುಲರ್ ಅಟೆಂಡ್ ಮಾಡ್ಕೊಂಡು ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ 3 ದಿನದಿಂದ ಸಡನ್ ಆಗಿ ವಿದ್ಯಾರ್ಥಿಗೆ ಏನು ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಶಾಕ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಸೆಕೆಂಡ್ PUC ಮೇಲೆ ಏನು 3 ವರ್ಷ ಏನು ಪ್ಯಾರಾಮೆಡಿಕಲ್ ಅನ್ನ ಕೋರ್ಸ್ SLC ಮೇಲೆ 3 ವರ್ಷ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೇಕಾಗಿರುತ್ತೆ. ಜೊತೆಲಿ ಏನು ಸೆಕೆಂಡ್ PUC ಮೇಲೆ 2 ವರ್ಷ ಕಂಪ್ಲೀಟ್ ಮಾಡೋ ಅನ್ನೋ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ಈಕೆ ಏನು ವಿದ್ಯಾರ್ಥಿನಿ ರಕ್ಷಿತಾ ಅನ್ನೋ ವಿದ್ಯಾರ್ಥಿನಿ ಸೆಕೆಂಡ್ PUC complete ಆಗಿರೋದ ಆಧಾರದ ಮೇಲೆ 7 ವರ್ಷ ಪ್ಯಾರಾಮೆಡಿಕಲ್ಗೆ ಜಾಯ್ನ್ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಇದುವರೆಗೂ ಕ್ಲಾಸ್ ಅಟೆಂಡ್ ಮಾಡೋವರೆಗೂ ಇದುವರೆಗೂ ಯಾವುದೇ ವಿಚಾರ ಪ್ರಸ್ತಾಪ ಮಾಡದ ವಿದ್ಯಾರ್ಥಿನಿ ಜೊತೆಲಿ ಕಳೆದ 3 ದಿನಗಳಿಂದ ಈಚೆಗೆ ನೀವು ಸೆಕೆಂಡ್ PUC ಅಂಕಪಟ್ಟಿಯನ್ನ ಏನು ಕೊಟ್ಟಿಲ್ಲ, ಹಾಗಾಗಿ ಮತ್ತೆ ನೀವು ಏನು SLC ಮೇಲೆ 3 ವರ್ಷ ಏನು ಮತ್ತೆ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡಿ ಫಸ್ಟ್ PUC ಅಂತೇಳಿ ಮತ್ತಷ್ಟು ಏನು ಕಿರುಕುಳ ಕೊಡೋದ್ರ ಮುಖಾಂತರ ಈ ಆಡಳಿತ ಮಂಡಳಿ ನಿಜಕ್ಕೊಂದು ವಿದ್ಯಾರ್ಥಿನ ಜೀವನದಲ್ಲಿ ಆಟ ಆಡ್ತಿರ್ತಕ್ಕಂಥದ್ದು ತುಂಬಾನೇ ಬೇಸರದ ವಿಚಾರ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಪೋಷಕರ ಜೊತೆಲಿ ಏನು ಮ್ಯಾನೇಜ್ಮೆಂಟ್ ಆಕಾಶ್ ಹಾಸ್ಪಿಟಲ್ ಮೆಡಿಕಲ್ ಇದು ಹಾಸ್ಪಿಟಲ್ ಕಾಲೇಜ್ ಏನಿದೆ ಆ ಕಾಲೇಜಿನ ಜೊತೆಗೆ ಮಾತಿನ ಏನು ಜಟಾಪಟಿ ನಡೆದಿರ್ತಕ್ಕಂಥದ್ದು ಇವತ್ತು ಒಂದು ಆಕ್ರೋಶಕ್ಕೆ ಏನು ನಿದರ್ಶನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ವೆಂಕಟೇಶ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.